So guys, welcome back with another videos. ಏನು ಡೈಡ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳಿಗೆ ಒಂದು ಆಕ್ಟಿವಿಟೀಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಏನಪ್ಪ ವಿಷಯ ಅಂದರೆ, ಅಭಿಮಾನಿಗಳು ಯಾವ ಬಿರುದುಗಳಿಂದ ಇರುವಂಥ ಸ್ಪರ್ಧಿಗಳನ್ನ ಗುರುತಿಸಬೇಕು ಅಂದ್ಬಿಟ್ಟು ಬರೀಬೇಕಾಗುತ್ತೆ. ಅದಕ್ಕೆ ಎಕ್ಸ್ಪ್ಲನೇಷನ್ ಕೂಡ ಕೊಡಬೇಕಾಗುತ್ತೆ. ಏನು ಬರೆದಿದ್ದಾರೆ, ಏನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ, ಏನು ಕತೆ, ಎಲ್ಲರ ಬಗ್ಗೆ ಡೀಟೇಲ್ ಮಾತಾಡೋಣ. ಇವಾಗ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಅಭಿಮಾನಿಗಳು ನಿಮ್ಮನ್ನು ಯಾವ ಬಿರುದುಗಳಿಂದ ಗುರುತಿಸಬೇಕು?
Wow
ಸಕಲ ಕಲಾ ವಲ್ಲಭ, ಎಲ್ಲ ಆಟವ ಬಲ್ಲವ.
ಡ್ಯಾಶಿಂಗ್ ಧ್ರುವ್ ಅಂತ.
One more secret room hero, secret room zero.
wow
ನನಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸಿದಾಗ ಒಂದು ದೊಡ್ಡ ಗರ್ಜನೆಯೊಂದಿಗೆನೆ ನಾನು ಅದಕ್ಕೆ ವಿರುದ್ಧವಾಗಿ ಬಂದಿದ್ದೀನಿ.
ಸಲಗಾರ್ತಿ ಅಶ್ವಿನಿ ನಮ್ಮನ್ನ ಕುಗ್ಗಿಸ್ತಾ ಇರ್ತಾರೆ, ಅನೇಕ ಟೈಟಲ್ಗಳನ್ನ ನಮಗೆ ಕೊಡ್ತಾ ಇರ್ತಾರೆ.
wow
ಅದ್ಯಾವ್ದು ತಗೊಳ್ದೆ ನಮ್ಮೊಳಗೆ ಒಂದು ಫೈರ್ ಇದ್ರೆ ಮಾತ್ರ ನಾವ್ ಏನಾದ್ರೂ ಒಂದ್ ಮಾಡೋದಕ್ಕೆ ಸಾಧ್ಯ.
wow
I call myself brand of Bigg Boss season twelve.
Big Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
guys, ಏನಿಸ್ತು ಪ್ರೊಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಏನಪ್ಪ ಅಂದರೆ ವಿಷಯ, ಇವಾಗ ನಮಗೆ ನಾವು ಟೈಟಲ್ ಕೊಟ್ಕೊಳ್ಳೋಂಥದ್ದು ಏನಿದೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಬಿಗ್ ಬಾಸ್ ಅವ್ರ ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ದಾರೆ, ಸೊ ನಮ್ಮ ಸ್ಪರ್ಧಿಗಳು ಕೊಡಲೇ ಕೊಟ್ಕೊಳ್ಳೇಬೇಕಾಗತ್ತೆ, ಅದೇನು ತಪ್ಪಲ್ಲ. ಅವ್ರಿಗೊಂದು ಆಸೆ ಇರುತ್ತಲ್ಲ, ನಮ್ಮನ್ನು ಹೀಗೆ ಗುರುತಿಸ್ಬೇಕು, ಹೀಗೆ ಕರಿಬೇಕು ಅಂತ. ಆ್ಯಂಡ್ ಈ ಹ್ಯಾಶ್ಟ್ಯಾಗ್ಗಳನ್ನ ಅವರ ಪೋಸ್ಟ್ಗಳಲ್ಲಿ ಶೇರ್ ಮಾಡಿ ಆದಷ್ಟು ಅವ್ರು ಹೊರಗಡೆ ಬಂದಾಗ ತುಂಬ ಖುಷಿ ಪಡ್ತಾರೆ. ಅವರ ಫೋಟೋಗಳು, ಆ ಹ್ಯಾಶ್ಟ್ಯಾಗು ಅವೆಲ್ಲ ಇನ್ನೂ ಚೆನ್ನಾಗಿ ರೀಚ್ ಆಯಿತು ಅಂದರೆ, ಇವಾಗ ಇವ್ರನ್ನ ಅದೇ ರೀತಿ ಕರೆದ್ರು ಅಂದರೆ ಇನ್ನೂ ತುಂಬ ಇಷ್ಟ ಆಗುತ್ತೆ, ಖುಷಿ ಕೂಡ ಪಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದನ್ನು ಯೂಸ್ ಮಾಡಿರಿ. ಇಲ್ಲಿ ಟೈಟಲ್ ಕೊಟ್ಕೋಬೇಕಾದ್ರೆ ಕನ್ನಡದಲ್ಲಿ ತಪ್ಪುಗಳು ಕೂಡ ಇದೆ. ಸೊ ಆ ತಪ್ಪುಗಳನ್ನ ಜಾಸ್ತಿ ಹೈಲೈಟ್ ಮಾಡೋದು ಮಾತಾಡೋದೇನು ಬೇಡ. ಸೊ ಅದನ್ನು ಸೈಡಿಗೆ ಬಿಡೋಣ. ಬಟ್ ಅದನ್ನು ಬಿಟ್ಟು ತುಂಬ ವಿಷಯಗಳಿದೆ, ಮಾತಾಡ್ತಾ ಹೋಗೋಣ, ಓಕೆನಾ? ಆ್ಯಂಡ್ ನೀವೇನಾದರೂ ಇವ್ರುಗಳಿಗೆ ಒಂದು ಟೈಟಲ್ನ ಕೊಡಬೇಕು ಅಂತ ಅಂದ್ಕೊಂಡ್ರೆ ಏನು ಟೈಟಲ್ನ ಕೊಡೋಕ್ಕೆ ಇಷ್ಟಪಡ್ತೀರಾ, ಯಾಕೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಈ ಪ್ರೋಮೋದಲ್ಲಿ ಕೂಡ ಒಂದಿಷ್ಟು ವಿಷಯಗಳಿದೆ, ಅಂದರೆ ಯಾರು ಯಾವ ಟೈಟಲ್ಗಳನ್ನ ಕೊಟ್ಕೊಂಡಿದ್ದಾರೆ ಆ್ಯಂಡ್ ಏನು ಕತೆ, ಅದನ್ನೆಲ್ಲ ಕೂಡ ಒಂದಾಗಿ ನೋಡ್ತಾ ಹೋಗೋಣ. ಆ್ಯಂಡ್ ಇವನು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ನಮ್ಮ ರಕ್ಷಿತಾ ಶೆಟ್ಟಿ ಅವರು ಪಟಾಕಿ ರಕ್ಷಿತಾ ಅಂತ ಅನ್ಸುತ್ತೆ, ಅಥವಾ ಪಟಾಕಿ ರಕ್ಷು ಅಂತಲೂ ಕೊಟ್ಕೊಬೋದು ಅಂತ ಅನ್ಸುತ್ತೆ. ಕರೆಕ್ಟಾಗಿ ಕೊಡ್ತಾ ಇದ್ದಾರೆ ಈ ಸೀಸನ್ನ ಪಟಾಕಿ ಅಂತಲೇ ಹೇಳ್ಬೋದು. ಟಗರು ಪುಟ್ಟಿಯಿಂದ ಕೊಟ್ಕೊಟ್ರು ಏನು ತಪ್ಪಿಲ್ಲ, ಸಖತ್ತಾಗಿರುತ್ತೆ. ಆ್ಯಂಡ್ ಈ ಸಲ ಸಖತ್ತಾಗಿ ಗುಮ್ಮಿದ್ದಾರೆ. ನೋಡೋಕೆ ಚಿಕ್ಕವರು ಚಿಕ್ಕವ್ರಂಗೆ ಕಂಡ್ರು ಕೂಡ ಸರಿಯಾಗಿ ಗುಮ್ಮಿದ್ದಾರೆ ಅಂತಲೇ ಹೇಳ್ಬೋದು ಎಲ್ಲರೂ ಕೂಡ. ಮತ್ತು ಸಿಕ್ಕಾಪಟ್ಟೆ ಫೈರ್ ಇಟ್ಟಿರುವಂಥ ವ್ಯಕ್ತಿ. ಆ್ಯಂಡ್ ಜೊತೆಗೆ ಪಟಾಕಿ ಸೌಂಡ್ ಜಾಸ್ತಿ, ಚಿಕ್ಕ ಆದರೂ ಕೂಡ ಎಷ್ಟು ಸೌಂಡ್ ಮಾಡುತ್ತೆ ಅಲ್ವಾ, ಅದೇ ರೀತಿಯೇ ಸ್ವಲ್ಪ ಇವರು ನೋಡೋಕೆ ಚಿಕ್ಕವ್ರಂಗೆ ಅನ್ಸಿದ್ರು ಕೂಡ ಹೆವಿ ಸೌಂಡ್ ಮಾಡಿರು ಅಂತಲೇ ಹೇಳ್ಬೋದು ಈ ಸೀಸನ್ನ. ಯಾರು ಕೂಡ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇವರು ಈ ಥರ ಬಂದು ಬಿಗ್ ಬಾಸ್ ಮನೆಗೆ ಈ ಲೆವೆಲ್ಗೆ ಒಂದು ಸಪೋರ್ಟ್ನ ತಗೋತಾರೆ, ಪ್ರೀತಿನ ಸಂಪಾದನೆ ಮಾಡ್ತಾರೆ, ಈ ಲೆವೆಲ್ಗೆ ಸೌಂಡ್ ಮಾಡ್ತಾರೆ ಅಂತ ನಿಜವಾಗ್ಲೂ ಯಾರು ಅಂದ್ಕೊಂಡಿರಲಿಲ್ಲ. ಫಸ್ಟೇ ಬಂದಾಗ ಹೇಗಿತ್ತು ವಿಷಯಗಳು, ಆ್ಯಂಡ್ ಅವ್ರು ಮತ್ತೆ ಹೋಗಿ ತಿರ್ಗಾ ಬಂದ ಮೇಲೆ ಎಲ್ಲ ಕೂಡ ಹೇಗೆಲ್ಲ ಬದಲಾಗಿದೆ. ಆ್ಯಂಡ್ ಇವರು ಬಿಗ್ ಬಾಸ್ ಮನೆಗೆ ಬರೋಕ್ಕಿಂತ ಮುಂಚೆ ಯಾವ ಥರ ಇತ್ತು ಒಪಿನಿಯನ್, ಇವಾಗ ಯಾವ ಥರ ಇದೆ, ಸೊ ಎಲ್ಲ ಕೂಡ ಒಳ್ಳೇದಾಗಿದೆ. ಆ್ಯಂಡ್ ಇನ್ನೂ ಒಳ್ಳೇದಾಗೋದು ತುಂಬ ಇದೆ. ಒಟ್ಟಿನಲ್ಲಿ ಪಟಾಕಿ ಅಂತ ಪಕ್ಕ ಕಟ್ಟಾಗಿ ಕರಿಬೋದು ಎಲ್ಲರೂ ಕೂಡ, ಅದನ್ನೇ ಬರಿತಾ ಇದ್ದಾರೆ, ಸೂಪರ್ ಅಂತ ಕೂಡ ಹೇಳ್ಬೋದು. ಇದಾದಮೇಲೆ ಕಾವ್ಯವರು ಇಲ್ಲಿ ಒಂದೇನೋ ಬರಿತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು.
Kadar Kavya ಕದರಾಗೇ ಇದ್ದಾರೆ. ಈ ಸೀಸನಲ್ಲಿ ತುಂಬ ಚೆನ್ನಾಗಿ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಿದ್ದಾರೆ. ಯಾರಿಗೂ ಕೂಡ ಎದುರ್ಕೊಂಡಿಲ್ಲ, ಟಕ್ಕರ್ ಕೊಡೋಕ್ಕಂತೂ ಹಿಂದೆ ಮುಂದೆ ನೋಡೇ ಇಲ್ಲ, ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಸೀಸನಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನ್ ಅವ್ರಿಗೆ ಮೊದಲು ಸ್ಟಾರ್ಟಿಂಗ್ ಟೈಮಲ್ಲಿ ಯಾರು ಕೂಡ ಮಾತಾಡೋಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ರು. ಆ ಟೈಮಲ್ಲೂ ಕೂಡ ಕದರಾಗಿ ನಿಂತ್ಕೊಂಡು ಕಡಕಾಗಿ ಉತ್ತರಗಳನ್ನ ಕೊಟ್ಟಿದ್ದಾರೆ. ರಿಪ್ಲೈ ಅಂತೂ ಏನಾರು ಯಾರು ಅಂದರೆ ಸರಿಯಾಗಿ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು. ಜೊತೆಗೆ ನಿಮ್ಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಗಿಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ಒಂದು ಸಿಚುವೇಶನ್ ಯಾವ ಥರ ಇತ್ತು ಏನು ಕತೆ ಅಂತ. ಗಿಲ್ಲಿಗೋಸ್ಕರ ಸ್ಟ್ಯಾಂಡ್ ತೊಗೊಂಡವರು ಕೂಡ ಅವ್ರು ಮಾತಾಡಿದಂಥದ್ದು. ಆ್ಯಂಡ್ ಅದಾದಮೇಲೂ ಕೂಡ ತುಂಬ ವಿಷಯಗಳಾಗಿದೆ ಅಶ್ವಿನ್ ಅವ್ರ ಮತ್ತು ಇವ್ರ ಮಧ್ಯೆನೂ ಕೂಡ. ಆ ಟೈಮಲ್ಲೂ ಅಷ್ಟೇ, ಮತ್ತು ರಕ್ಷಿತ್ ಅವ್ರ ವಿರುದ್ಧನೂ ಕೂಡ ತುಂಬ ವಿಷಯಗಳಾಗಿದೆ. ಎಲ್ಲ ಟೈಮಲ್ಲೂ ಕೂಡ ಕದರಾಗಿ ಪಾಯಿಂಟ್ ಇಟ್ಕೊಂಡು ಕಡಕಾಗಿ ಉತ್ತರಗಳನ್ನ ಕೊಟ್ಕೊಂಡು ಬಂದಿದ್ದಾರೆ, ಮತ್ತು ಕ್ವಶನ್ ಕೂಡ ಕೇಳಿದ್ದಾರೆ. ಸೊ ಕದರ್ ಕಾವ್ಯ ಅಂತಲೇ ಹೇಳ್ಬೋದು ಪಕ್ಕ. ನೋಡೋಣ ಇನ್ನೂ ಏನು ಬರೀತಾರಲ್ಲಿ ಟ್ಯಾಗ್ಗಳು ಏನೇನಿರುತ್ತೆ ಅಂತ. ಇನ್ನು ಸ್ವಲ್ಪ ಅಷ್ಟು ಕಟ್ಟಾಗಿ ಕಾಣಿಸ್ತಿಲ್ಲ ಹಾಗಾಗಿ. ಆ್ಯಂಡ್ ಇದಾದಮೇಲೆ ಇಲ್ಲಿ ಗಿಲ್ಲಿಯವ್ರು ನೋಡ್ತಾ ಇರ್ಬೋದು, ಪಳಾರ್ ಗಿಲ್ಲಿ. ಇದು ಅರ್ಥ ಏನು ಗೈಸ್, ಏನಾದ್ರು ಮೀನಿಂಗ್ ಗೊತ್ತಿದೆಯಾ ಹೇಳಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಅದಾದಮೇಲೆ ಇನ್ನೂ ಸ್ವಲ್ಪ ವಿಷಯ ಹೇಳಿದೆ, ಅದು ಮುಂದೆ ಮಾತಾಡ್ತೀನಿ. ಆ್ಯಂಡ್ ಕ್ಯಾಪ್ಟನ್ ರಘು, ಯಾಕಂದರೆ ಈ ಸೀಸನಲ್ಲಿ ಕ್ಯಾಪ್ಟನ್ ಪದೇ ಪದೇ ಆದರೂ ಇವರು, ಮತ್ತು ಆ ಥರ ಕರೆಯೋದಕ್ಕೆ ಕೂಡ ಇವರು ಇಷ್ಟಪಡ ಕರ್ಸ್ಕೊಳ್ಳೋಕೆ ಇಷ್ಟಪಡ್ತಾರೆ. ನನ್ನ ಪ್ರಕಾರ ಕ್ಯಾಪ್ಟನ್ ರಘು ಅಂತ ಬಂದಾಗ ಬರೀ ಈ ಕ್ಯಾಪ್ಟನ್ ಇದೆಯಲ್ಲ ಅದಲ್ಲ, ಒಬ್ಬ ಲೀಡರಾಗಿ ಕೂಡ ಕಾಣಿಸ್ಕೋತಾರೆ. ಆ್ಯಂಡ್ ಜೊತೆಗೆ ಈ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಈ ಅಡುಗೆ ಡಿಪಾರ್ಟ್ಮೆಂಟ್ಗೆ ಇವರೇ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಕೂಡ ಬರ್ಬೋದು. ಆ್ಯಂಡ್ ಕ್ಯಾಪ್ಟನ್ ರಘು ಇದಕ್ಕೆ ಹ್ಯಾಶ್ಟ್ಯಾಗ್ಗಳೇನು ಏನು ಕೊಡ್ತಾರೆ ಅಂತ ಕಾದು ನೋಡಬೇಕು. ಸೊ ಇದಾದ ಮೇಲೆ ಟಾಸ್ಕ್ ಮಾಸ್ಟರ್ ಪಕ್ಕ ಸೂಟಬಲ್ ಅಂತಲೇ ಹೇಳ್ಬೋದು ಧನುಷ್ ಅವ್ರಿಗೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ಸೀಸನ್ನ ಟಾಸ್ಕ್ ಮಾಸ್ಟರ್ ಯಾರಪ್ಪ ಅಂದರೆ ಅದು ಪಕ್ಕ ಧನುಷ್ ಅವರೇ. ಯಾವ ಟಾಸ್ಕ್ನು ಆಡಲ್ಲ ಅನ್ನೋದೇನಿಲ್ಲ, ಎಲ್ಲನೂ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಎಲ್ಲ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರ್ಬೋದು ಗೇಮ್ಗಳು ಅಂತ ಬಿಟ್ಟರೆ ಇನ್ನೆಲ್ಲ ಗೇಮ್ಗಳನ್ನು ಕೂಡ ಸಖತ್ತಾಗಿ ಆಟ ಆಡಿರುವಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಫಿಸಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ ಆ್ಯಂಡ್ ಫಿಟ್ ಕೂಡ ಇದ್ದಾರೆ, ಅದು ಕೂಡ ತುಂಬ ಬೆನಿಫಿಟ್ ಆಗಿದೆ. ಆ್ಯಂಡ್ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳಿಗೆಲ್ಲರೂ ಕೂಡ ಟಾಸ್ಕ್ಗಳನ್ನ ತುಂಬ ಚೆನ್ನಾಗಿ ಅರ್ಥ ಮಾಡಿಸೋದು ಯಾರಪ್ಪ ಅಂದರೆ ಧನು. ಸೊ ಧನುಷ್ ಅವರು ಈ ಸೀಸನ್ನ ಟಾಸ್ಕ್ ಮಾಸ್ಟರ್. ಅದೇನು ಈಸಿ ಇಲ್ಲ, ಸುಮ್ಮನೆ ಯಾರಿಗೂ ಕೂಡ ಟೈಟಲ್ ಕೊಟ್ಬಿಡಲ್ಲ, ಓಕೆನಾ. ಜನ ಕೂಡ ಹೊರಗಡೆ ಟಾಸ್ಕ್ ಮಾಸ್ಟರ್ ಅಂತ ಅಂತಾರೆ. ಆ ರೀತಿ ಆಲ್ರೆಡಿ ಸಂಪಾದನೆ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಆ ಥರ ಟಾಸ್ಕ್ಗಳಲ್ಲಿ ಇವರ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು. ಸೀರಿಯಸ್ಲಿ ಸಖತ್ತಾಗಿ ಆ ಟೈಟಲ್ ಸೂಟ್ ಆಗುತ್ತೆ ಇವ್ರ ಇವ್ರಿಗೆ. ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ರಾಶಿಕಾ ಶೆಟ್ಟಿ, ಟಾಸ್ಕ್ ಮಾಸ್ಟರ್ ಅಂತ ಬಂದಾಗ ಅದು ಧನುಷ್ ಅಂತ ಕ್ಲಿಯರಾಗಿ ಹೇಳ್ಬೋದು. ಇಲ್ಲಿ ಗಿಲ್ಲಿಯವ್ರದ್ದು ಪಳಾರ್ ಗಿಲ್ಲಿ, ಆಮೇಲೆ ಈಗ ಹ್ಯಾಶ್ಟ್ಯಾಗ್ ಹಾಕಿದ್ದಾರೆ ಅದಕ್ಕೆ, ತುಂಬ ಚೆನ್ನಾಗಿದೆ, ಇದು ಮಸ್ತಿರೋಂಥದ್ದು. ಕಲಾಕಾರ್ ಗಿಲ್ಲಿ ಅದಂತೂ ಪಕ್ಕ ಸಖತ್ತಾಗಿ ಸೂಟ್ ಆಗುತ್ತೆ. ಆ್ಯಂಡ್ ಇದಾದಮೇಲೆ ಕಿತಾಪತಿ ಕಿಂಗು ಅಂತೆ, ಯಪ್ಪ ನೋಡ್ರಪ್ಪ, ಇವಾಗ ಯಾರೋ ಬೇರೆ ಸ್ಪರ್ಧಿಗಳೇನಾದ್ರು ಗಿಲ್ಲಿಗೆ ಕಿತಾಪತಿ ಅಂದ್ಬಿಟ್ರೆ ಎಷ್ಟು ಬೇಜಾರು ಮಾಡ್ಕೋತೀರಾ. ಆ ಗಿಲ್ಲಿ ನೋಡ್ರಿ ಎಷ್ಟು ಸ್ಪೋರ್ಟಿವಾಗಿ ತಗೋತಾರೆ, ಕಿತಾಪತಿ ಕಿಂಗು <laughs> ಮಸ್ತಿದಲ್ಲ, ಸಿಕ್ಕಾಪಟ್ಟೆ ಕಿತಾಪತಿ ಮಾಡಿದ್ದಾರೆ ಈ ಬಿಗ್ ಬಾಸ್ ಮೇಲಂತೂ ಯಪ್ಪ ಕೇಳೋದೇ ಬೇಡ, ಭಯಂಕರ ಕಿತಾಪತಿ ಮಾಡಿದ್ದಾರೆ. ಆ್ಯಂಡ್ ಇದಾದಮೇಲೆ ಕ್ವಾಟ್ಲೆ, ಕೇಳೋದೇ ಬೇಡ, ಇದನ್ನೆಲ್ಲನೂ ಕೂಡ ಇವೆಲ್ಲ ಸಖತ್ ಸೂಟ್ ಆಗುತ್ತೆ. ಮತ್ತು ಪಳ್ಳು, ಇದಕ್ಕೆ ಅವ್ರು ಏನು ಎಕ್ಸಾಂಪಲ್ ಕೊಡ್ತಾರೆ ಅಂತ ಕಾದು ನೋಡಬೇಕು. ಮಾತಿನ ಮಲ್ಲ, ನಿಮ್ಗೆ ಅದು ಆಲ್ರೆಡಿ ಗೊತ್ತಾಗಿದೆ. ಈ ಮಾತನ್ನು ಇಟ್ಕೊಂಡೆ ಸಖತ್ತಾಗಿ ಎಂಟರ್ಟೈನ್ಮೆಂಟ್ನ ಕೊಟ್ಟು ಈ ಸೀಸನ್ ತುಂಬ ಚೆನ್ನಾಗಿ ಕ್ಯಾರಿ ಮಾಡೋದು ಅಂತ ಕೂಡ ಹೇಳ್ಬೋದು. ಎಲ್ಲ ಆಟ ಬಲ್ಲವ, ಅದಂತೂ ಪಕ್ಕ. ಪ್ರತಿಯೊಂದು ಮೂವ್ ಕೂಡ ಗೊತ್ತಿದೆ ಬಿಗ್ ಬಾಸ್ ಮೇಲೆ ಏನಾಗುತ್ತೆ ಏನಾಗುತ್ತೆ ಏನು ಕತೆ, ಎಲ್ಲಿಗೆ ಹೋಗಿ ಮುಟ್ಬೋದು. ಆ್ಯಂಡ್ ಮುಂದಾಲೋಚನೆ ಕೂಡ ತುಂಬ ಚೆನ್ನಾಗಿದೆ, ಅದಂತೂ ಪಕ್ಕ. ಎಲ್ಲದರಲ್ಲೂ ಕೂಡ ಸಖತ್ತಾಗಿರುವಂಥ ವ್ಯಕ್ತಿ, ಸೂಪರ್. ಇದಾದಮೇಲೆ ನೆಕ್ಸ್ಟು ಧ್ರುವ್ ಡ್ಯಾಶಿಂಗ್ ಧ್ರುವ್ ಸಖತ್ ಸೂಟ್ ಆಗುತ್ತೆ ಧ್ರುವಂತ್ಗೆ. ಇದಾದಮೇಲೆ ಹ್ಯಾಶ್ಟ್ಯಾಗ್ಗಳನ್ನ ಕೊಟ್ಟಿದ್ದಾರೆ, ಧ್ರುವ್ ಧ್ರುವಂತು ಮತ್ತು ಧ್ರುವಂತ್ ಧ್ರುವಂತ್ ಧ್ರುವಂತ ಮತ್ತು ಡೈರಿಂಗ್ ಸ್ಟಾರ್, ವಾವ್ ಚೆನ್ನಾಗಿದೆ. ರೋರಿಂಗ್ ಸ್ಟಾರ್ ಸಖತ್ತಾಗಿ ಸ್ಟಾರ್ಗಳನ್ನ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಸೀಸನ್ ಕೂಡ ಸಖತ್ತಾಗಿ ರೋರಿಂಗ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಮಿಸ್ಟರ್ ಪರ್ಫೆಕ್ಟ್, ವಾವ್ ಏನನ್ಸುತ್ತೆ ಗೈಸ್ ಅಂತ ಕೇಳಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೈ ಮಹಾಕಾಲ್ ಇದಂತೂ ಕರೆದೇ ಕರೀತಾರೆ, ಯಾಕಂದರೆ ಇವಾಗ ಧ್ರುವಂತ್ ಅಂತ ಬಂದಾಗ ನಮ್ಗೆ ಈ ಈ ಮಾತಂತೂ ಬಂದೇ ಬಿಡುತ್ತೆ, ಈ ಟೈಟಲ್ ಅಂತೂ ಜೈ ಮಹಾಕಾಲ್ ಅದು ಸಖತ್ತ ಫೇಮಸ್ ಕೂಡ ಆಗಿದೆ. ಒನ್ ಮ್ಯಾನ್ ಆರ್ಮಿ, ಸೊ ನಿಮ್ಗೆ ಒನ್ ಮ್ಯಾನ್ ಆರ್ಮಿ ಅಂತ ಅನ್ಸುತ್ತಾ ಹೇಳ್ರಿ. ಇದಾದಮೇಲೆ ನೋ ಫಿಯರ್ ಧ್ರುವ್, ಹ್ಞೂ ಅದಂತೂ ಪಕ್ಕ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ವ್ಯಕ್ತಿ ಅಂತೂ ಮಿಸ್ಟ್ರಿ ಪರ್ಸನು, ಅರ್ಥ ಮಾಡ್ಕೊಳ್ಳೋಕೆ ತುಂಬ ಕಷ್ಟ. ಇವ್ರು ಯಾವಾಗ ಹೆಂಗಿರ್ತಾರೆ, ಯಾವ ಥರ ಡಿಸಿಷನ್ ತೊಗೋತಾರೆ ಅಂತ ಗೆಸ್ ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಜೊತೆಗೆ ಮೇನಾಗಿ ಈ ವ್ಯಕ್ತಿ ಕಮ್ಬ್ಯಾಕ್ ಮಾಡಿದಂಥ ರೀತಿ, ಯಬ್ಬ ಯಾರು ಕೂಡ ಅಂದ್ಕೊಂಡಿಲ್ಲ ಒಂದು ಟೈಮಲ್ಲಿ ಏನೂ ಇಲ್ಲ ಅನ್ನಂಗಿದ್ರು, ಬಟ್ ಅವರ ಗ್ರಾಫ್ ತುಂಬ ಸಖತ್ತಾಗಿ ಹೋಗ್ತಿದೆ, ಜನಗಳ ಪ್ರೀತಿ ಕೂಡ ಸಿಗ್ತದೆ, ಒಳ್ಳೇದಾಗಲಿ. ಇದಾದ ಮೇಲೆ ಅಶ್ವಿನಿ ಗೌಡ, ನೀವು ನೋಡ್ತಾ ಇರ್ಬೋದು, ಛಲಗಾರ್ತಿ ಅಶ್ವಿನಿ ಸಖತ್ತಾಗಿ ಸೂಟ್ ಆಗುತ್ತೆ. ಈ ಸೀಸನ್ ಹಂಗೆ ಛಲವಾಗಿ ಆಡಿದಾರೆ ಅಂತ ಕೂಡ ಹೇಳ್ಬೋದು. ಅಷ್ಟು ಈಸಿ ಇರಲಿಲ್ಲ ಇವ್ರ ಜರ್ನಿ ಕೂಡ, ಯಾಕಂದರೆ ತುಂಬ ಬಯಸ್ಕೊಂಡಿದ್ದು ಉಂಟು, ಅದಾದಮೇಲೆ ಕೆಲವು ವಿಷಯಗಳಾಗಿದ್ದು ಕೂಡ ಉಂಟು, ಟಾಂಟ್ಗಳು ಅದು ಇದೆಲ್ಲ ಬಂದಿದ್ದು ಕೂಡ ಉಂಟು ಅವ್ರು ಮಾಡಿದ ತಪ್ಪುಗಳಿಗೆ. ಸೊ ಇವಾಗ ಎಲ್ಲನೂ ಕೂಡ ಫೇಸ್ ಮಾಡ್ಕೊಬಂದು ಇವಾಗ ಛಲಗಾರ್ತಿಯಾಗಿ ನಿಂತ್ಕೊಂಡಿದ್ದಾರೆ ಅಶ್ವಿನಿ ಗೌಡ ಅವರು. ಆ್ಯಂಡ್ ಇದಾದಮೇಲೆ ನಮಗೆ ಸವಾಲಿಗೆ ಸೈ ಅಶ್ವಿನಿ, ಪ್ರತಿಯೊಂದು ಸವಾಲಿಗೂ ಕೂಡ ಸೈ ಅಂತ ನಿಂತ್ಕೊಂಡಿದ್ದಾರೆ, ಯಾವತ್ತೂ ಕೂಡ ಹಿಂದೆ ಹೋಗೋ ಮಾತೇ ಇಲ್ಲ, ಪಕ್ಕಾ ಅದು. ಬೆಂಕಿ ಅಶ್ವಿನಿ ಸಖತ್ತಾಗಿ ಫೈರ್ ಅಂತೂ ತೋರಿಸೇ ತೋರಿಸಿದ್ದಾರೆ, ಅವರ ಮಾತುಗಳು ಯಾವಾಗಲೂ ಕೂಡ ಬೆಂಕಿಯಾಗಿರುತ್ತೆ. ಇದಾದಮೇಲೆ ಹಠವಾದಿ ಅಶ್ವಿನಿ ಸಖತ್ತಾಗಿದೆ ಗುರು, ಸಖತ್ತಾಗಿ ಟೈಟಲ್ ಕೂಡ ಕೊಟ್ಟಿದ್ದಾರೆ ಆ್ಯಂಡ್ ಮೇ ಮೇನಾಗಿ ಕೊಟ್ಕೊಂಡಿದ್ದಾರೆ. ಆ್ಯಂಡ್ ಹಠವಾದಿ ಅಂತ ಬಂದಾಗ ಅವರು ಏನು ಹಠ ಹಿಡಿತಾರೋ ಅದನ್ನಂತೂ ಬಿಟ್ಟಿಲ್ಲ, ನಮಗೂ ಕೂಡ ಗೊತ್ತಿದೆ ಅದು. ಅವ್ರು ಹೇಳಿದ್ದೇ ಆಗಬೇಕು ಅನ್ನೋದು ಕೂಡ ತಲೆ ಇರ್ತಿತ್ತು ಮೊದಲು ಇನಿಷಿಯಲ್ ಸ್ಟೇಜಲ್ಲಿ, ಅದರಿಂದ ಒಂದಿಷ್ಟು ವಿಷಯಗಳಾಯಿತು ಪಕ್ಕ. ಫೈರ್ ಬ್ರ್ಯಾಂಡ್ ಅಶ್ವಿನಿ, ಅದೇ ಬೆಂಕಿ ಅಶ್ವಿನಿ ಬರುತ್ತಲ್ಲ ಅದೇ ರೀತಿ ಫೈರ್ ಬ್ರ್ಯಾಂಡ್ ಅದು ಓಕೆ. ಕಿಚ್ಚು ಅಶ್ವಿನಿ ಅನಿಸುತ್ತೆ, ಎಲ್ಲ ಎಲ್ಲ ಫೈರ್ ಅಂದರೆ ಆ ಫೈರ್ ಪವರ್ ತಗೊಂಡು ಬಂದಿದ್ದೀನಿ ನಾನು ಅಂತ ಅನ್ನೋದು ಮೀನಿಂಗ್ ಅಂತ ಅನಿಸುತ್ತೆ. ಆ್ಯಂಡ್ ಇದಾದಮೇಲೆ ಖಡಕ್ ಅಶ್ವಿನಿ, ಪಕ್ಕಾ ಖಡಕ್ಕಿದ್ದಾರೆ ಗುರು. The brand B B K twelve Ashwini. ಹ್ಞೂ ಒಟ್ಟಿನಲ್ಲಿ ಈ ನನ್ನ ಪ್ರಕಾರ ಈ ಸೀಸನ್ನ ಮೇನ್ ಪಿಲ್ಲರ್ಗಳಂತ ಬಂದಾಗ ನಾನು ಯಾವಾಗಲೂ ಹೇಳ್ತೀನಿ ಗಿಲ್ಲಿ ಮತ್ತು ಅಶ್ವಿನಿ ಗೌಡ. ಸೊ ಆ ರೀತಿ ನೋಡಿದಾಗ ಒಂದು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ನೆಗೆಟಿವ್ ಕೂಡ ಇದ್ದರೂ ಕೂಡ ಇವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಆ್ಯಂಡ್ ಜೊತೆಗೆ ಈಗ ಪ್ರೋಮೋದ ಕೂಡ ಒಂದಿಷ್ಟು ವಿಷಯಗಳಿದೆ, ಅದನ್ನ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲ್ ಮಾತಾಡೋಣ ಬನ್ನಿ.
ಅಭಿಮಾನಿಗಳು ನಿಮ್ಮನ್ನು ಯಾವ ಬಿರುದುಗಳಿಂದ ಗುರುತಿಸಬೇಕು?
ಸಕಲ
ಯಾವ ಟೈಟಲ್ ಕೊಡ್ತೀರಾ ಗೈಸ್ ನೀವು?
ಕಲಾ ವಲ್ಲಭ, ಎಲ್ಲ ಆಟವ ಬಲ್ಲವ.
ಈ ಸೀಸನ್ನ ಮಾಸ್ಟರ್ ಮೈಂಡ್ ಅಂತಲೇ ಹೇಳ್ಬೋದು ಗಿಲ್ಲಿನ. ಎಲ್ಲ ವಿಷಯಗಳನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಈ ಬಿಗ್ ಬಾಸ್ನೇ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರುವಂಥ ವ್ಯಕ್ತಿ. ಆ್ಯಂಡ್ ಈ ಸೀಸನ್ ಏನಾದ್ರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಯಾರು ಇದ್ದಾರೆ ಅಂದರೆ ಬಿಗ್ ಬಾಸ್ನ ಅದು ಗಿಲ್ಲಿ ಒಬ್ಬರೇ. ಸುದೀಪ್ ಅಣ್ಣನ ಯಾವ ಲೆವೆಲ್ಗೆ ಹೈಪ್ನ ಕೊಟ್ಟರು, ಹಾಕೊಂಡಿರೋದು ಬನ್ನಿನಾದರೂ ಕೂಡ ಬಾಳ್ತಿರೋದು ರಾಜನ್ ಬಾಳು ಅಂತ ಹೇಳಿದ್ರು ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಗಿಲ್ಲಿ ಯಾವ ಲೆವೆಲ್ಗೆ ಆಟ ಆಡ್ತಿರ್ಬೋದು ಅಂತ, ಓಕೆನಾ?
ಡ್ಯಾಶಿಂಗ್ ಅಂತ.
One more secret room hero.
Dashing Dhruv secret room hero. And ನಿಮಗೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಸೀಕ್ರೆಟ್ ರೂಮಿಂದನೇ ಇವರು ಹೀರೋ ಆಗಿ ಬಂದರು ಅಂತ ಕೂಡ ಹೇಳ್ಬೋದು. ತುಂಬ ಸಪೋರ್ಟ್ ಸಿಗೋಕ್ಕೆ ಕಾರಣನೇ ಆ ಸೀಕ್ರೆಟ್ ರೂಮ್ ಅಂತ ಕೂಡ ಹೇಳ್ಬೋದು. ಅವ್ರ ಜರ್ನಿಗೆ ಮೇನ್ ಒಂದು ಬ್ರೇಕ್ ಪಾಯಿಂಟ್ ಅಂತ ಕೂಡ ಹೇಳ್ಬೋದು. ಅದು ಸಖತ್ತಾಗಿ ಅಲ್ಲಿಂದ ಚೇಂಜಸ್ ಆಯಿತು ತುಂಬ ವಿಷಯಗಳು.
Bedroom zero.
ಹಂಗೆಲ್ಲ ಮಾಡಬಾರ್ದು ರಕ್ಷಿ. ಧ್ರುವಂತ್ ರಿಯಾಕ್ಷನ್ ಸಖತ್ತಾಗಿದೆ, ಬಟ್ ಆ್ಯಕ್ಚುಲಿ ಫನ್ ಆಗಿದೆ. ಇವರಿಬ್ಬರು ಕಾಂಬೋಗಳೆಲ್ಲ ಸಖತ್ತಾಗಿ ವರ್ಕ್ ಆಗಿದೆ ಅಂತ ಕೂಡ ಹೇಳ್ಬೋದು.
ನನಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸಿದಾಗ ಒಂದು ದೊಡ್ಡ ಗರ್ಜನೆಯೊಂದಿಗೆನೆ ನಾನು ಅದಕ್ಕೆ ವಿರುದ್ಧವಾಗಿ ಬಂದಿದ್ದೀನಿ.
ಆ್ಯಂಡ್ ನಿಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಅದರಲ್ಲೂ ಕೂಡ ಗಿಲ್ಲಿ ವರ್ಸಸ್ ಧ್ರುವಂತ್ ತುಂಬ ಸಲ ಆಗಿದೆ, ರಕ್ಷಿತನ ವಿಷಯದಲ್ಲೂ ಕೂಡ ಆಗಿದೆ. ಅದು ಟಾರ್ಗೆಟ್ ಅಂತ ಏನು ಹೇಳೋಕ್ಕಾಗಲ್ಲ, ಟಾರ್ಗೆಟ್ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಬಟ್ ಏನಪ್ಪ ಅಂದರೆ ಒಂದಿಷ್ಟು ವಿಷಯಗಳಲ್ಲಿ ಮಾತಿಗೆ ಮಾತು ಆಗ್ತಾನೆ ಇರ್ತಿತ್ತು, ಟಾಂಟ್ಗಳು ಜಾಸ್ತಿ ಆಗ್ತಿತ್ತು. ಅಂಥ ಟೈಮಲ್ಲಿ ನಿಂತ್ಕೊಂಡಿದ್ದಾರೆ, ಯಾಕಂದ್ರೆ ತುಂಬ ವಿಷಯಗಳನ್ನ ಫೇಸ್ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು.
ಛಲಗಾರ್ತಿ ಅಶ್ವಿನಿ ನಮ್ಮನ್ನು ಕುಗ್ಗಿಸ್ತಾ ಇರ್ತಾರೆ, ಅನೇಕ ಟೈಟಲ್ಗಳನ್ನ ನಮಗೆ ಕೊಡ್ತಾ ಇರ್ತಾರೆ.
ಒಪ್ಕೋಬೋದು ಇದನ್ನು, ಯಾಕಂದರೆ ಇವರು ಅದೇ ಕೆಲಸ ಮಾಡಿದ್ದಾರೆ, ಬೇರೆಯವ್ರನ್ನ ಕುಗ್ಗಿಸುವಂಥ ಕೆಲಸಗಳು, ಬೇರೆ ಬೇರೆ ಟೈಟಲ್ಗಳನ್ನ ಇವರು ಚೆನ್ನಾಗೇ ಕೊಟ್ಟಿದ್ದಾರೆ, ಅದು ಬೇರೆ ವಿಷಯ. ಆದರೆ ಇವ್ರಿಗೂ ಕೂಡ ಅದೇ ರೀತಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಂಥ ಟೈಮಲ್ಲಿ ಕುಗ್ದಂತೆ ಇಲ್ಲಿವರೆಗೂ ಅಷ್ಟು ಲೈಕ್ ಧೈರ್ಯವಾಗಿ ನಿಂತಿದ್ದಾರೆ ಗೊತ್ತಾ, ಯಾರಿಗೂ ಕೇರ್ ಮಾಡ್ದಂತೆ. ಅದಕ್ಕೆ ಆ ಟೈಟಲ್ ಸೂಟಬಲ್ ಅಂತಲೇ ಹೇಳ್ಬೋದು.
ಅದ್ಯಾವುದು ತಗೊಳ್ದೆ ನಮ್ಮೊಳಗೆ ಒಂದು ಫೈರ್ ಇದ್ರೆ ಮಾತ್ರ ನಾವ್ ಏನಾದ್ರೂ ಒಂದು ಮಾಡೋದಕ್ಕೆ ಸಾಧ್ಯ.
ಖಂಡಿತ ನಾವು ಯಾರೋ ಏನೋ ಅಂತಾರೆ, ನಮ್ಮ ಕುಗ್ಸೋಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾರೆ, ಬಟ್ ನಾವು ಕುಗ್ತಾ ಹೋದರೆ ನಾವೇ ಹಳ್ಳಕ್ಕೆ ಸೇರುವಂಥದ್ದು. ಸೊ ಹಾಗಾಗಿ ಇವರು ಆ ಫೈರ್ನ ಇಟ್ಕೊಬಂದು ಸಖತ್ತಾಗಿ ಫೇಸ್ನ ಮಾಡಿದರೆ ಸೂಪರ್ ಅಂತ ಹೇಳ್ಬೋದು.
I call myself brand of Bigg Boss season twelve.
Big Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
Super. The brand of Bigg Boss season twelve. ಹ್ಞೂ ಹೇಳಿ ಗೈಸ್, ಯಾರ್ಯಾರ ಟೈಟಲ್ ಇಷ್ಟ ಆಯಿತು, ಯಾರ್ಯಾರ ಟೈಟಲ್ ಇಷ್ಟ ಆಗಿಲ್ಲ, ಜಾಸ್ತಿ ಆಯಿತಾ ಕಡಿಮೆ ಆಯಿತಾ? ಬಟ್ ಏನು ಗೊತ್ತಾ, ಇಷ್ಟಪಡ್ರಿ, ಏನು ತಪ್ಪಿಲ್ಲ. ಅವ್ರಿಗೆ ಅನಿಸುತ್ತೆ, ಅವ್ರಿಗೆ ಆಸೆ ಅಂತ ಅಂದ್ಕೊಳ್ಳಿ. ಎಲ್ಲರಿಗೂ ಒಂದು ಆಸೆ ಇರುತ್ತಲ್ಲ, ನಮ್ಮನ್ನ ಹಿಂಗೆ ಕರಿಬೇಕು ಚಂದ ಅಂತ. ಸೊ ಆಗ ಅವ್ರು ಅಂದ್ಕೊಂಡು ಹೇಳ್ತಾ ಇದ್ದಾರೆ, ಟೈಟಲ್ನ ಕೊಟ್ಕೋತಿದ್ದಾರೆ. ಎಲ್ಲ ಕೂಡ ಚೆನ್ನಾಗಿದೆ, ಒಳ್ಳೇದಾಗಲಿ. ನಮ್ಮ ರಘುವಣ್ಣ ಸ್ವಲ್ಪ ಟೈಟಲ್ನ ಚೆನ್ನಾಗಿ ಕೊಟ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ಅನಿಸುತ್ತೆ. ಬಟ್ ಕ್ಯಾಪ್ಟನ್ ಅಂತ ಅಂದಮೇಲೆ ಅದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ ಅವಾಗ ರಿಯಾಲಿಟಿ. ಓಕೆನಾ, ನೋಡುವ, ಸಿಗೋಣ ಮತ್ತೆ. Thank you guys, love you guys, bye.